Hi friends, welcome back to my Vinoda vlog YouTube channel. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನಾನು ಫಸ್ಟು ದೇವ್ರದ್ದು ಏನಾದರೂ ಹಾಕಬೇಕು, ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ದೇವರ ಆಶೀರ್ವಾದನೂ ಬೇಕು ಮತ್ತು ನಿಮ್ಗಳ ಸಪೋರ್ಟು ಬೇಕು ಅಂತ ಹೇಳಿ ನಾನು ಈ ದೇವ್ರದ್ದು ದೇವ್ರ ಮಿಕ್ಸಿಂಗ್ ವೀಡಿಯೋಗಳು ಹಾಕ್ ವೀಡಿಯೋ ಹಾಕ್ತಾಯಿದ್ದೀನಿ. ನಾನು ಹತ್ತು ವರ್ಷದಿಂದನೂ ನವರಾತ್ರಿ ನಮ್ಮ ಮನೆಯಲ್ಲಿ ದೀಪ ಇಟ್ಟು ಆಚರಣೆ ಮಾಡ್ತಿದ್ದೆ ಆಚರಣೆ ಮಾಡ್ತಾಯಿದ್ದೀವಿ. ಮತ್ತು ದೇವಸ್ಥಾನಕ್ಕೂ ಹೋಗಿದ್ವಿ, ನಮ್ಮೂರಲ್ಲಿ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನನ್ನ ಚಿಕ್ಕ ಮಗ ಓಂಕಾರ ಅಂತ ಹೇಳಿ ಅವನ ಹೆಸರು, ನನ್ನ ದೊಡ್ಡ ಮಗ ವಿಠಲ್ ಅಂತ ಹೇಳಿ. ನಾವು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಮತ್ತು ಮಹದೇಶ್ವರನ ದೇವಸ್ಥಾನಕ್ಕೂ ಹೋಗಿದ್ವಿ ಫ್ರೆಂಡ್ಸ್. ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂತಂದರೆ ಅದಕ್ಕೆ ದೇವರ ಆಶೀರ್ವಾದ ಬೇಕು. ಅದಕ್ಕಾಗಿ ನಾವು ಮಾರಮ್ಮ ದೇವಸ್ಥಾನ, ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮೂರಲ್ಲಿ ಮಹದೇಶ್ವರನ ದೇವಸ್ಥಾನ ಜಾತ್ರೆ ಎಲ್ಲ ಮಾಡ್ತಾರೆ ವರ್ಷಕ್ಕೊಂದ್ಸರಿ. ಮಹದೇಶ್ವರನಿಗೆ ತೇರೆಲ್ಲ ಎಳೀತಾರೆ. ಮತ್ತು ಇದು ನಾನು ಕಾಯಿ ಒಡೆದಿದ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು ಕಾಯಿ. ಮತ್ತು ದೇವಸ್ಥಾನ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಈಗ ಮಹದೇಶ್ವರನ ದೇವಸ್ಥಾನದ ಒಳಗಡೆ ಹೋದ್ವಿ. ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿ ತೀರ್ಥ ಎಲ್ಲ ಇಸ್ಕೊಂಡು ಊಟ ಮಾಡೋದಕ್ಕಂತ ಹೋದ್ವಿ. ಇಲ್ಲಿ ಜನಗಳು ತುಂಬ ಜನ ಬರ್ತಾಯಿದ್ರು. ನವರಾತ್ರಿ ಆದ್ದರಿಂದ ಜನ ಬರ್ತಾನೆ ಇರ್ತಾರೆ ದೇವಸ್ಥಾನಕ್ಕೆ. ಸೋಮವಾರ ಸೋಮವಾರ ಇಲ್ಲಿ ಪ್ರಸಾದವನ್ನು ಅನ್ನ ಸಾಂಬಾರು, ಬೇಳೆ, ಸ್ವೀಟ್ ಪೊಂಗಲ್ಲು ಮತ್ತು ಪಾಯಸ ಆ ಥರ ಎಲ್ಲ ಹಾಕ್ತಾಯಿರ್ತಾರೆ ಸೋಮವಾರ ಸೋಮವಾರ. ಮತ್ತು ಹಬ್ಬಗಳಲ್ಲೂ ಹಾಕ್ತಾರೆ ಫ್ರೆಂಡ್ಸ್ ಈ ದೇವಸ್ಥಾನದಲ್ಲಿ. ಪಾಯಸ ಮತ್ತು ಅನ್ನ ರಸಮ್ಮು ಹಾಕ್ತಾಯಿದ್ರು. ಪಾಯಸ ಹಾಕ್ಕೊಂಡು ತಿಂದ್ಬಿಟ್ಟು ಮತ್ತು ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ನಾವು ಅನ್ನ ರಸಮ್ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನಾವು ಮನೆಗಳಲ್ಲಿ ಊಟ ಅಡುಗೆ ಎಷ್ಟೇ ಚೆನ್ನಾಗಿ ಮಾಡಿದ್ರೂ ದೇವಸ್ಥಾನದ ರೀತಿ ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿತ್ತು ಊಟ. ನನ್ನ ಮಗ ಪಾಯಸ ಸಿಹಿಯಾಗಿತ್ತು ಅಂತೇಳಿ ಸಿಹಿಯಾದ ಪಾಯಸ ಮಾತ್ರ ಕುಡ್ದ. ಅನ್ನ ಸಾಂಬಾರು ನಾವಿನ್ನೂ ಖಾರ ರೂಢಿ ಮಾಡಿಲ್ಲ, ಮತ್ತು ಮೊಸರನ್ನ ಮಾತ್ರ ತಿನ್ನಿಸ್ತೀವಿ ಅಷ್ಟೇ. ಒಂದು ಸ್ವಲ್ಪ ಖಾರ ಇತ್ತು ಸಾಂಬಾರು, ಒಂದು ಸ್ವಲ್ಪ ಅನ್ನ ತಿನ್ನಿಸಿದ್ದಕ್ಕೆ ಖಾರ ಖಾರ ಅಂತೇಳಿ ನೀರು ನೀರು ಅಂತಲೇ ಇರ್ತಾಯಿದ್ದ. ನೀರು ಕುಡಿಸ್ಕೊಂಡು ಮತ್ತು ಎಲ್ಲ ಊಟ ಎಲ್ಲ ಮಾಡಿಕೊಂಡು ನಾವು ಗರುಡಗಂಬ ನೋಡಿ ಫ್ರೆಂಡ್ಸ್ ಇದು. ಮತ್ತು ದೇವ್ರ ದರ್ಶನ ಮಾಡಿಕೊಂಡು ಹೋದ್ವಿ ಮನೆಗೆ.
ನಾವು ಮನೇಲೆಲ್ಲ ಪೂಜೆ ಮಾಡಿದ್ವಿ ಫ್ರೆಂಡ್ಸ್. ಗಾಡಿಗಳಿಗೆಲ್ಲ ವಿಜಯದಶಮಿ ಹಬ್ಬದ ದಿವಸ ಮಾಡಿದ್ದು ಪೂಜೆ. ಆಯುಧ ಪೂಜೆ ದಿವಸ ಎಲ್ಲ ನಾವು ಒಳಗಡೆ ಟಿ ವಿ ಮತ್ತು ಚಾಕು, ಸ್ಟವ್ಗೆ ಸ್ಟವ್ಗೆ ಮತ್ತು ಮನೇಲಿ ಏನೇನು ವಸ್ತುಗಳಿರ್ತೈತೋ ಅದಕ್ಕೆಲ್ಲನೂ ವಾಷಿಂಗ್ ಮಿಷಿನ್ನು, ಫ್ರಿಜ್ಗೆಲ್ಲ ಮತ್ತು ಬೀರುಗೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಮತ್ತು ಇದು ವಿಜಯದಶಮಿ ದಿವಸ ಗಾಡಿಗಳಿಗೆ, ಇದು ನಮ್ಮ ತಮ್ಮದು ಕಾರು, ನಮ್ಮದು ಗಾಡಿ ಮಾತ್ರ ಎರಡು. ಅವನದು ಗಾಡಿ ಮತ್ತು ಕಾರು ಎಲ್ಲ ನಿಲ್ಲಿಸಿ ಪೂಜೆ ಮಾಡಿದ್ವಿ. ನಮ್ಮನೆ ಪಕ್ಕದಲ್ಲೇ ಇರೋದ್ರಿಂದ, ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಒಟ್ಟಾಗಿ ಹಬ್ಬ ಮಾಡ್ತೀವಿ dasara habba. ನಮ್ಮ ತಮ್ಮ ಮತ್ತು ನಮ್ಮಮ್ಮ ಅವರು ನನ್ನ ತಮ್ಮನ ಮಗು ಎತ್ಕೊಂಡಿದ್ದಾರೆ, ಮತ್ತು ನಮ್ಮ ತಂಗ್ ತಮ್ಮನ ಹೆಂಡ್ತಿ. ಇಲ್ಲಿ ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ದಾರೆ ಗಾಡಿಗೆಲ್ಲ. ಪು ಚೆನ್ನಾಗಿ ಕಾಯಿ ಎಲ್ಲ ಚೆನ್ನಾಗಿ ಹೊಡೆದು ಪೂಜೆ ಮಾಡ್ತಾವ್ರೆ. ಚೆನ್ನಾಗಿ ಕಾಯಿ ಎಲ್ಲ ಚೆನ್ನಾಗಿ ಬಂದಿತ್ತು. ನನ್ನ ಮಗ ನಾನು ಕಾಯಿ ಹೊಡಿತೀನಿ ಅಂತೇಳಿ ಒಂದು ಕಾಯಿ ತಗೊಂಡೋಗಿ ಹೊಡಿತಾ ಇದ್ದ. ಅವ್ನು ಚೆನ್ನಾಗಿ ಹೊಡೆದಿದ್ನು ಕಾಯಿ. ಅವ್ನು ಯಾವಾಗಲೂ ಹೊಡೆದ್ರೂ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಬರ್ತೈತೆ ಕಾಯಿ ಅವನು ಹೊಡೆಯೋದು. ನನ್ನ ಚಿಕ್ಕ ಮಗ ತುಂಬ ತುಂಟ ಫ್ರೆಂಡ್ಸ್, ಆ ಕಡೆ ಈ ಕಡೆ ಓಡಾಡ್ಕೊಂಡೇ ಇರ್ತಾ ಇದ್ದ. ಚೂರುಕಾಯಿ ಹೊಡೆಯೋದಕ್ಕಂತ ಕಾಯೆಲ್ಲ ಇಳಿ ತೆಗೆದು ಕಾಯಿ ಒಡೆದು ಮತ್ತು ಗುದ್ದು ಕುಂಬಳಕಾಯಿ ಎಲ್ಲ ಇಳಿ ತೆಗೆದು ಒಡೆದ್ರು. ಪೂಜೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಮತ್ತು ಮನೆ ಹತ್ರ ಎಲ್ಲ ಬೂದು ಕುಂಬಳಕಾಯಿ ಎಲ್ಲ ಇಟ್ಟಿದ್ರು. ನನ್ನ ಮಗ ಮತ್ತು ಗಾಡಿ ಓಡಿಸ್ತಾ ಇದ್ದರು ನಮ್ಮ ಮನೆಯವರೆಲ್ಲ. ನಮ್ಮ ಮಗ ಚಿಕ್ಕವನು, ಅವ್ನು ಸಿ ಚಿಕ್ಕದು ಸೈಕಲ್ ಎತ್ಕೊಂಡು ಆಟ ಆಡ್ತಾ ಇದ್ದ. ಡ್ರನ್ ಡ್ರನ್ ಅಂತ ಆಟ ಆಡ್ತಾನೆ ಅವನು ಯಾವಾಗ್ಲೂ. ನಾವು ಇದು ರಾಘವೇಂದ್ರ ಸ್ವಾಮಿ honnavamanthralaya ದೇವಸ್ಥಾನ, ನಾವು ಹೋಗ್ತಾ ಇರ್ತೀವಿ ಫ್ರೆಂಡ್ಸ್. ಇದು ತುಂಬ ಪವರ್ಫುಲ್ ದೇವರು ರಾಘವೇಂದ್ರ ಸ್ವಾಮಿ. ಇಲ್ಲಿ ಕಾಯಿ ಕಟ್ಟಿ ಸಂಕಲ್ಪ ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ. ಈ ದೇವಸ್ಥಾನದ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಹೆಚ್ಚಿದು ನಾನು ಮುಂದಿನ ದಿನಗಳಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡಿ. ನಾವು ಕಾಯಿ ಕಟ್ಟಿದ್ವಿ ಸಂಕಲ್ಪ ಮಾಡಿ. ಇಪ್ಪತ್ತೊಂದು ವಾರ ಹೇಳಿದ್ದಾರೆ ನಮಗೂ. ನಮ್ದು ಹದಿನೆಂಟು ವಾರ ಮುಗ್ದಿದೆ ಫ್ರೆಂಡ್ಸ್. ಹಿಂಗೆ ಲೇಟಾಗೋಯ್ತು, ನಾವು ವಾರ ವಾರ ಹೋಗ್ತಾಯಿದ್ವಿ ಫಸ್ಟೆಲ್ಲ. ಇವಾಗ ಸ್ವಲ್ಪ ಪ್ರಾಬ್ಲಮಿಂದ ಹೋಗೋದಕ್ಕಾಗ್ತಾಯಿಲ್ಲ. ಇನ್ನೂ ಮೂರು ವಾರ ಇದೆ ಫ್ರೆಂಡ್ಸ್ ನಾವು ಹೋಗೋದು. ಮೂರು ವಾರ ಆದಮೇಲೆ ಮತ್ತೆ ಅಲ್ಲಿ ಪದ್ಧತಿ ಏನಂದರೆ ಹೋಮ ಮಾಡಿಸ್ಬೇಕು. ಹೋಮ ಮಾಡಿಸಿದ್ರೆ ಫುಲ್ಲು ನಮ್ಮ ಕರ್ಮ ಏನಿರುತ್ತೋ ಅದು ಕಳೆದು ನಮಗೆ ಒಳ್ಳೆಯದಾಗುತ್ತೆ. ನೋಡೋಣ ಇನ್ನು ದೇವರು ಯಾವಾಗ ಕರ್ಸ್ಕೊತಾನೋ. ಇನ್ನು ಮೂರು ವಾರ ಹೋಗಬೇಕು ನಾವು. ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ರಾಘವೇಂದ್ರ ಸ್ವಾಮಿ ಅಂತ ಹೇಳಿ. Thank you for watching video.